ನಮ್ಮ ನಡೆ ಸತ್ಯದ ಕಡೆ. ಅನ್ಯಾಯ ಆದವರಿಗೆ ನ್ಯಾಯ ಕೊಡಿಸುವುದೇ ನಮ್ಮ ಚಾನಲ್ದ ಉದ್ದೇಶ. ಸ್ನೇಹ ಪ್ರೀತಿಯನ್ನು ಹಂಚುತ್ತಾ, ಇತರರ ನೋವಿಗೆ ಸ್ಪಂದಿಸುತ್ತಾ ಸಾಗೋಣ. ಇದೇ ಸಾರ್ಥಕ ಬದುಕು. ನಿಸ್ವಾರ್ಥ ಸಹಾಯದಿಂದ ಸಿಗುವ ಆನಂದವು ಜಗತ್ತಿನ ಇನ್ಯಾವುದೇ ವಸ್ತುವಿನಿಂದ ಸಿಗಲು ಸಾಧ್ಯವಿಲ್ಲ ವೀಕ್ಷಕರೇ. ಯಾವಾಗಲೂ ಒಳ್ಳೆಯ ಕೆಲಸಗಳನ್ನೇ ಮಾಡಿ, ಇತರರಿಗೂ ಒಳ್ಳೆಯದನ್ನೇ ಬಯಸಿ, ಆಗ ನಿಮಗೂ ಕೂಡ ಒಳ್ಳೆಯದೇ ಆಗುತ್ತದೆ ಸ್ನೇಹಿತರೆ. ಪ್ರತಿ ಫಲವನ್ನು ಬಯಸದೆ ಸಹಾಯ ಮಾಡುವ ಗುಣ ಬಲು ಶ್ರೇಷ್ಠ. ಆ ಗುಣವನ್ನು ಹೊಂದಿರುವವರೇ ಶ್ರೇಷ್ಠರು ಸ್ನೇಹಿತರೆ. ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಸಹನೆ ಎಂಬ ಅಸ್ತ್ರ ನಿಮ್ಮಲ್ಲಿದ್ದು ಬಿಟ್ಟರೆ ಗೆಲುವು ನಿಮ್ಮದೇ ಗೆಳೆಯರೇ. ಸತ್ಯದ ದಾರಿಯೊಳಗೆ ನಡೆಯಿರಿ ವೀಕ್ಷಕರೇ. Chandrodaya Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಹಾಯ ಸಹಕಾರ ಇರಲಿ. ನಿಮ್ಮ ಸೇವಕ ಶ್ರೀ ಪಿ ಎಸ್ ಹರಳೆ, ಸಾಕಿನ್ ಐನಾಪುರ್, ತಾಲೂಕಾ ಕಾಗವಾಡ್. ಸುದ್ದಿ ಜಾಹೀರಾತಿಗಾಗಿ ಸಂಪರ್ಕಿಸಿ ನೈನ್.